Welcome to our channel Chinnu Giri creations triple four. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ನೋಡ್ತಾ ಇದ್ದೀರಾ, ನಾನಿಲ್ಲಿ ಫಿಶ್ ಸಾರನ್ನು ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತಾ ಬರ್ತೀನಿ ಬನ್ನಿ. ತುಂಬ ಈಸಿ, ಬೇಗ ಕೂಡ ಮಾಡ್ಬೋದು. ಮೊದಲಿಗೆ ನಾನು ಫಿಶನ್ನು ತೊಳೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಅರಶಿನ ಪುಡಿ ಹಾಕಿ ನೀಟಾಗಿ ತೊಳೆದಿಟ್ಕೋಬೇಕು. ನಂತರ ಇದಕ್ಕೆ ಮೂರು ಸ್ಪೂನಷ್ಟು ಅಚ್ಚು ಖಾರದ ಪುಡಿ, ಎರಡು ಸ್ಪೂನಷ್ಟು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಸ್ವಲ್ಪ ಅರಶಿನ ಪುಡಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಮೂರು ಚಿಕ್ಕ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ, ಸ್ವಲ್ಪ ತೆಂಗಿನಕಾಯಿ, ಒಂದು ಎರಡು ಮೂರು ಒಂದು ನಾಲ್ಕೈದಷ್ಟು ಚಕ್ಕೆ ಲವಂಗ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇ ತಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಆದರೆ ಸಾಕು. ಇಷ್ಟೇ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಹಾಕೋದು. ಇದನ್ನು ಹುರ್ಕೊಳ್ಳಲ್ಲ, ಇದನ್ನು ಗ್ರೈಂಡ್ ಮಾಡಿ ಇಟ್ಕೋತಾ ಇದ್ದೀನಿ ನಾನು ಮಿಕ್ಸಿನಲ್ಲಿ. ಸೊ ಇದು ರುಬ್ಬಿದಾಗಿದೆ. ನೆಕ್ಸ್ಟ್ ಇದಕ್ಕೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಗ್ಯಾಸ್ ಹಚ್ಚಿ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಎಣ್ಣೆ ಹಾಕಿದ ನಂತರ ಮೆಂತ್ಯಕಾಳನ್ನು ಹಾಕ್ತಿದ್ದೀನಿ. ಮೀನು ಸಾರಿಗೆ ಮೆಂತ್ಯಕಾಳು ವೆರಿ ಇಂಪಾರ್ಟೆಂಟು, ತುಂಬ ಟೇಸ್ಟ್ ಇರುತ್ತೆ ಕೂಡ. ಮೆಂತ್ಯಕಾಳನ್ನು ಹಾಕಲೇಬೇಕು. ಸೊ ಇದಕ್ಕಾದಮೇಲೆ ರುಬ್ಬಿರುವಂಥ ಮಸಾಲೆಯನ್ನು ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ರುಬ್ಬಿಟ್ಕೋಬೇಕು. ನೋಡ್ತಾ ಇದ್ದೀರಾ, ಮೆಂತೆ ಬಿಸಿ ಆದಮೇಲೆ ನಾನು ಸ್ವಲ್ಪ ಕೆಂಪಾದ ಮೇಲೆ ಇದಕ್ಕೆ ಗೋಲ್ಡನ್ ಕಲರ್ ಬರಲಿ ಮೆಂತೆ, ತುಂಬ ಸೀಸಬೇಡಿ. ಸೊ ನೆಕ್ಸ್ಟ್ ಇದಕ್ಕೆ ಮಸಾಲೆಯನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕುದಿ ಬರಬೇಕು, ಒಂದು ಕುದಿ ಬರಬೇಕು. ಸೊ ಇಲ್ಲಿ ಮಸಾಲೆ ಕಲಸಿರೋ ಅಂಥ ನೀರನ್ನು ನಾನು ಬಳಸ್ತಾ ಇದ್ದೀನಿ. ಇದು ಒಂದು ಕುದಿ ಬರಲಿ. ನೋಡಿ, ಕುದಿಯೋಕ್ಕೆ ಶುರುವಾಗಿದೆ. ಇದು ಕುದೀತಾ ಇರುವಾಗ ನಾವು ನೆನೆಸಿಟ್ಟಿರುವಂಥ ಫಿಶನ್ನು ಹಾಕ್ಕೋಬೇಕು. ಕುದೀತಾ ಇದೆ. ನಾನು ಒಂದೊಂದೇ ಫಿಶನ್ನು ಹಾಕ್ತಾ ಬರ್ತೀನಿ. ಮೊದಲಿಗೆ ತಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಅದು ಬೇಗ ಬೇಯಲ್ಲ, ಹಾಗಾಗಿ ಇರುವಂಥ ಎಲ್ಲ ಫಿಶನ್ನು, ನೆನೆಸಿರೋ ಫಿಶನ್ನು ಈಗ ನಾನು ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ನೆನೆಸಿರೋ ಫಿಶ್ ಹಾಕಿದ ತಕ್ಷಣ ಕಲರ್ ಚೇಂಜ್ ಆಗುತ್ತೆ. ಏಕೆಂದರೆ ಧನಿಯಾ ಪುಡಿ, ಖಾರ ಪುಡಿ, ಉಪ್ಪು ಏನೇನು ಹಾಕಿದ್ದೀವಿ, ಅರಶಿನ ಪುಡಿ, ಇದಿಷ್ಟು ಕೂಡ ಕಲರ್ ಸಾಂಬಾರ್ಗೆ ಹಾಕಿದ ತಕ್ಷಣ ಮಸಾಲೆಗೆ ಕಲರ್ ಬಿಟ್ಕೊಳ್ಳುತ್ತೆ. ಸೊ ಕಲರ್ ಚೇಂಜ್ ಆಗುತ್ತೆ. ನೋಡ್ತಾ ಇದ್ದೀರಾ, ಎಲ್ಲ ಫಿಶನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊನೆಗೆ ಇದರಲ್ಲಿರೋ ರಸ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆಗೆ ನಾವೇನಕ್ಕೆ ನೀರು ಹಾಕಿಲ್ಲ ಅಂದರೆ ಸೊ ಇದೇ ಕಾರಣಕ್ಕೆ ಜಾಸ್ತಿ ನೀರು ಹಾಕ್ಬಾರ್ದು. ಏಕೆಂದರೆ ನಾವು ನೆನೆಸಿಟ್ಟಿರೋ ಅಂಥ ಅದರಲ್ಲಿ ನೀರು ಬಿಟ್ಕೊಂಡಿರುತ್ತೆ, ಅದ್ರ ನೀರನ್ನು ಬಳಸ್ತಾ ಇರ್ತೀವಿ. ನೋಡ್ತಾ ಇದ್ದೀರಾ, ಸ್ಪೂನನ್ನು ಯಾವುದನ್ನು ಬಳಸ್ತಾ ಇದ್ದೀನಿ. ಇದಕ್ಕೆ ಸೌಟು ಈ ಥರದೆಲ್ಲ ಬೌಲ್ ಥರ ಇರೋದನ್ನು ಬಳಸಬೇಡಿ, ಫಿಶ್ ಬೇಗ ಬೆಂದೋಗೋ ಕಾರಣ ಈ ಥರ ಸ್ಪೂನನ್ನು ಬಳಸಿ ನಿಧಾನವಾಗಿ ಇದನ್ನು ಕೈ ಆಡಿಸ್ಬೇಕು. ಒಂದು ಲೋಟದಷ್ಟು ನಾನು ನೀರು ತೊಗೊಳ್ತಾ ಇದ್ದೀನಿ.
ಜಾಸ್ತಿ ನೀರನ್ನು ಆ್ಯಡ್ ಮಾಡ್ಕೋಬೇಡಿ, ತುಂಬ ನೀರಾದರೆ ಚೆನ್ನಾಗಿರಲ್ಲ. ಸೊ ನೋಡ್ತಾ ಇದ್ದೀರಾ, ಇಷ್ಟು ನಿಧಾನವಾಗಿ ಕೈ ಆಡಿಸ್ಕೋಬೇಕು ಇದನ್ನು. ಇದು ಒಂದು ಕುದಿ ಬರಬೇಕು. ಸೊ ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ ಒಂದು ಕುದಿ ಬರೋ ತನಕ. ಇದೀಗ ಆಗಿದೆ, ಒಂದು ಕುದಿ ಬರ್ತಾ ಇದೆ ನೋಡಿ. ನಿಧಾನವಾಗಿ ಜಾಸ್ತಿ ಕೈ ಆಡಿಸ್ಬೇಡಿ. ಇನ್ನೊಂದು ಸ್ವಲ್ಪ ಬೇಯಬೇಕಿದು. ಚೆನ್ನಾಗಿ ಕುದಿ ಬರುತ್ತೆ. ಕುದಿ ಬಂದ ತಕ್ಷಣ ಇದನ್ನು ಆಫ್ ಮಾಡ್ಕೋಬೇಕು, ಬೇಗ ಬೆಂದೋಗ್ಬಿಡುತ್ತೆ. ನೋಡಿ ಈಗ ಕುದೀತಾ ಇದೆ. ಇಷ್ಟು ಲೈಟಾಗಿ ಕುದ್ರೆ ಸಾಕು. ಮೊದಲಿಗೆ ನಾನು ಉಪ್ಪನ್ನು ಹಾಕಿದ್ದೆ, ಈಗ ಸ್ವಲ್ಪ ಕಡಿಮೆ ಅನ್ನಿಸ್ತಿದೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಬಳಸ್ತಾ ಇದ್ದೀನಿ. ಸೊ ಇದೀಗ ಆಗಿದೆ, ಕುದಿ ಬರ್ತಾಯಿದೆ. ಎಷ್ಟು ಗಟ್ಟಿ ಬೇಕು ನನಗೆ, ಇಷ್ಟು ಗಟ್ಟಿ ಬೇಕು, ಹಾಗಾಗಿ ಸ್ವಲ್ಪ ಇಷ್ಟು ಕಡಿಮೆ ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀರನ್ನು ನೀವು ಆ್ಯಡ್ ಮಾಡ್ಕೋಬೋದು. ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಗಟ್ಟಿಯನ್ನು ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ತೆಳು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ನೋಡಿದ್ರಲ್ಲ, ಫಿಶ್ ಸಾರು ರೆಡಿಯಾಗಿದೆ. ನಿಮ್ಗೆ ಇಷ್ಟ ಆದರೆ ರೆಸಿಪಿ ಟ್ರೈ ಮಾಡಿ, ಕಮೆಂಟ್ ಮಾಡಿ. Thank you.